ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು.
ಸಾವಿರ ಪಡೆಗಳು ಸಮರವೇ ಸಾರಲಿ ಕ್ಷಣದಲ್ಲಿ, ಒಬ್ಬನೇ ಸೈನಿಕ ನಿನಗೆ ನೀ ಆಯುಧ ಜಗದಲ್ಲಿ.
ಯಾಕಪ್ಪ ಯಾಕಂದ ಅಳ್ಬಾರ್ದು ಮುದ್ದು, ನನ್ ಮುದ್ದು ಬಂಗಾರ ಅಲ್ವಾ, ಸುಮ್ನಾಗಪ್ಪ. ಮಗು, ನನಗೆ ನಿನ್ನ ನಗು, ಅಳು, ಸಂತೋಷ, ತುಂಟಾಟ ಇದೇ ಜೀವನ ಕಂದ. ನಿನಗೆ ನಾನು, ನನಗೆ ನೀನು ಬಿಟ್ರೆ ನಮ್ಗಿನ್ಯಾರ ಆಸರೆ ಇದ್ದಾರೆ ಹೇಳು? ಒಂದ್ ಮಾತು ಹೇಳ್ತೀನಿ ಕಂದ, ನಿನ್ನನ್ನ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿಯನ್ನಾಗ್ ಮಾಡ್ತೀನಿ. ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯೋ ಆದರ್ಶ ವ್ಯಕ್ತಿಯನ್ನಾಗ್ ಮಾಡ್ತೀನಿ. ಮಕ್ಳಿದ್ರೆ ಆ ಕಮಲಮ್ಮನ್ ಮಗನ್ ತರ ಇರ್ಬೇಕು ಅಂತ ಹತ್ತಾರು ಜನ ಮಾತಾಡ್ಬೇಕು, ಹಂಗ್ ಬೆಳೆಸ್ತೀನಿ ಕಂದ. ಅಯ್ಯೋ, ನಾನೆಂತ ಹುಚ್ಚಿ, ಒಂದೊತ್ತು ಊಟಕ್ಕೂ ಕೂಡ ಗತಿ ಇಲ್ಲದ್ ನಾನು ನನ್ ಮಗುನ ಹಾಗ್ ಬೆಳೆಸ್ತೀನಿ ಹೀಗ್ ಬೆಳೆಸ್ತೀನಿ ಅಂತ ಕನಸ್ ಕಾಣ್ತಾ ಇದ್ದೀನಿ. ಇಲ್ಲ ಇಲ್ಲ, ನನ್ ಬಡತನ ನನ್ ಮಗುವಿನ ಭವಿಷ್ಯನ ಬಲಿ ತಗೊಳಕ್ಕೆ ನಾನ್ ಬಿಡಲ್ಲ. ನನ್ ಜೀವನನ ಒತ್ತೆ ಇಟ್ಟಾದ್ರೂ ಸರಿ ನನ್ ರಕ್ತನ ಬಸ್ದು ನಾನ್ ಅನ್ಕೊಂಡಂಗೆ ನಿನ್ನ ಬೆಳೆಸ್ತೀನಿ ಕಂದ, ಬೆಳೆಸ್ತೀನಿ.
ಸರ್, ನನಗೇನಾದರೂ ಕೆಲಸ ಇದ್ರೆ ಕೊಡಿ ಸರ್.
ಹೇಯ್, ಯಾವನೋ ಇವಳನ್ನು ಒಳಗೆ ಬಿಟ್ಟಿರೋದು? ಕೆಲ್ಸ ಗಿಲ್ಸ ಏನಿಲ್ಲ, ನಡಿಯಾಚೆ.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು, ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ.
ಸರ್, ಏನಾದರೂ ಕೆಲಸ ಇದ್ರೆ ಕೊಡಿ ಸರ್. ಮಗುವಿಗೆ ಊಟ ತಿನ್ನಿಸ್ಬೇಕು ಸರ್.
ಒಂದ್ಸಲ ಹೇಳಿದ್ದು ಅರ್ಥ ಆಗೋದಿಲ್ವ ನಿಮ್ಗೆ? ಕೆಲ್ಸಾನೂ ಇಲ್ಲ, ಮಣ್ಣು ಇಲ್ಲ, ಹೋಗಿ ಭಿಕ್ಷೆ ಬೇಡಿ ಸಾಯಿ.
ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ, ಬದುಕುವುದ ಕಲಿಸೋ ಗುರು ಇವಳು, ನರಳುವಳು ಹೇಗೋ ನವಮಾಸ. ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗತೂಗೋ ಜನನಿ ಜೀವದ ಜೀವತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ತೊಟ್ಟಿಲು ತೂಗೋಳಿಗೆ ಚಟವ ಕಟ್ಟೋದೆಗೆ, ಹೋದಳು ಬಂದ ಊರಿಗೆ, ಹಾಲು ಕೊಟ್ಟೋಳಿಗೆ ಬೆಂಕಿ ಹಚ್ಚೋದೆಗೆ, ಕರುಣೆ ಇಲ್ಲ ಶಿವನಿಗೆ.
ಅಮ್ಮ ನನ್ನೀ
ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ. ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನ್ನ ಒಂದು ಕೈ ತುತ್ತು ಸಾಕು, ಈ ಜನ್ಮ ಪೂರ್ತಿ ಉಪವಾಸ ಇರುವೆನು. ನಿನ್ನ ಒಂದು ಅಪ್ಪುಗೆಯು ಸಾಕು, ಆ ನೆನಪಿನಲ್ಲಿ ಸೆರವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೆ ಅಮ್ಮ. ಅಮ್ಮ.
ತೊದಲ ನುಡಿಯ ಮೊದಲ ಪದವೇ ಅಮ್ಮ, ತೊದಲ ಹೆಜ್ಜೆಯೇ ತಿಳುವಳಿಕೆಯೇ ಅಮ್ಮ, ಭಯದ ಕನಸಲ್ಲಿ ಧೈರ್ಯದ ಸಾಲೆ ಅಮ್ಮ, ಹೆಜ್ಜೆ ಹೆಜ್ಜೆ ತೋಳ್ಬದ ಶಕ್ತಿಯೇ ಅಮ್ಮ, ಕಾಯದ ಕರ್ ಕಾಯಕದ ಕರುಣಾಮೂರ್ತಿಯೇ ಅಮ್ಮ. ಈ ಜಗತ್ತಿನಲ್ಲಿ ನೀನಿಲ್ಲದಿದ್ದರೆ ಎಲ್ಲವೂ ನಶ್ವರವೇ. ಅವಳೇ ನನ್ನ ಮುದ್ದು ಅಮ್ಮ. ಧನ್ಯವಾದಗಳು.